ಹಾಯ್, ಹಲೋ, ನಮಸ್ತೆ. Zee Kannada News ಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, ನವೆಂಬರ್ 29ಕ್ಕೆ ನೀವೆಲ್ಲರೂ ಕೂಡ ಫ್ಯಾಮಿಲಿ ಸಮೇತ ರೆಡಿ ಆಗಬೇಕು. ಯಾಕಂತ ಹೇಳಿದ್ರೆ ಆವತ್ತು ಬಹು ನಿರೀಕ್ಷೆಯ naa ninna bidalare ಸಿನಿಮಾ ರಿಲೀಸ್ ಆಗ್ತಾ ಇದೆ. teaser ಆಗಿರ್ಬೋದು, ಹಾಡಾಗಿರ್ಬೋದು, ಎಲ್ಲ ವಿಚಾರಗಳಿಂದಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ನಿಮ್ಗೆ ಗೊತ್ತೇ ಇದೆ, ಅನಂತ್ ನಾಗ್ ಸರ್ ನಟನೆಯ ಅದೇ ಟೈಟಲನ್ನು ಇಲ್ಲಿ ಇಟ್ಕೊಂಡಿದ್ದಾರೆ. ಬಟ್ ಅದಕ್ಕೂ ಇದಕ್ಕೆ ಏನಾದ್ರು ಸಂಬಂಧ ಇದೆಯಾ ಅನ್ನೋ ಪ್ರಶ್ನೆ 100% ನಿಮ್ಗೆ ಇದ್ದೇ ಇರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಇವತ್ತು ನಾನು ನಿಮಗೆ ಕೊಡ್ತೀನಿ. ಇವತ್ತು ಇಡೀ naa ninna bidalare ಸಿನಿಮಾದ ಕಲಾವಿದರು ನನ್ನ ಜೊತೆ ಇರ್ತಾರೆ, ನಿರ್ದೇಶಕರು ಇರ್ತಾರೆ, ಹೀರೋಯಿನ್ ಇರ್ತಾರೆ, ಹೀರೋ ಇರ್ತಾರೆ, ನಿರ್ಮಾಪಕರು ಇರ್ತಾರೆ. ಇವ್ರನ್ನೆಲ್ಲರನ್ನೂ ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ನನ್ನ ಜೊತೆ ಡೈರೆಕ್ಟರ್ ಇದ್ದಾರೆ ನವೀನ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್.
ಸರ್ ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. naa ninna bidalare tight, naa ninna bidalare ಅಂತ ಬಂದಾಗ ನಮ್ಗೆ ನೆನಪಾಗೋದೇ ಅನಂತ್ ನಾಗ್ ಸರ್. ಸೊ ಅದೇ ಟೈಟಲ್ ಅಲ್ಲಿ ಈಗ ನೀವು ಸಿನಿಮಾ ಮಾಡಿದ್ದೀರಾ. ಸಸ್ಪೆನ್ಸ್, ಥ್ರಿಲ್ಲರ್, ಹಾರರ್ ಇರುವಂಥ ಸಿನಿಮಾ ಅಂತ ನಮ್ಗೆ ಗೊತ್ತಾಗ್ತಿದೆ. ಎಲ್ಲವನ್ನು ಕೂಡ ಗಮನಿಸಿದಾಗ ನಿಮ್ಮ ಮೊದಲ ರಿಯಾಕ್ಷನ್?
ಮೇಡಮ್, ಅದೇ naa ninna bidalare ಅದೊಂದು ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ 1979ರಲ್ಲಿ ರಿಲೀಸ್ ಆಗಿ ತುಂಬ ದೊಡ್ಡ ಯಶಸ್ಸು ಕಂಡಂಥ ಚಿತ್ರ. ಅದೇ ಟೈಟ್ಲನ್ನು ನಾವು ಇಟ್ಕೊಂಡು ಇವಾಗ ಸಿನಿಮಾ ಮಾಡ್ತಾಯಿದ್ದೀವಿ. ಇದೇ ನವೆಂಬರ್ 29ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದೇ ಟೈಟ್ಲ್ ಯಾಕೆ ಅಂತಂತಂದರೆ ಮೇಯ್ನು ನಮ್ಮ ಕತೆ ಅದು ಡಿಮ್ಯಾಂಡ್ ಮಾಡಿದ್ದೇ ನಮ್ಮ ಸ್ಕ್ರಿಪ್ಟು ಹಾಗೂ ಒಂದು ಕಂಟೆಂಟು. ಯಾಕಂದರೆ ಈ ಟೈಟ್ಲು ಬೇರೆ ಮುಂಚೆ ಇರಲಿಲ್ಲ, ಬೇರೆ ಟೈಟ್ಲ್ ಇಟ್ಕೊಂಡು ನಾವು ವರ್ಕ್ ಮಾಡ್ತಾಯಿದ್ವಿ. ಅದೊಂದು ರಿಜಿಸ್ಟ್ರ್ ಕೂಡ ಮಾಡಿಸಿದ್ದೆ. ಬಟ್ ಅದು ನಾವು ಕಂಟೆಂಟು, ಯಾಕಂದರೆ ನಮ್ಮದೆಲ್ಲ ಟೀಮ್ ಫಸ್ಟ್ ಆ್ಯಸ್ ಎ ಡೈರೆಕ್ಟ್ರಾಗಿ ನನಗೇನಿತ್ತು ಅಂತಂದರೆ, ನಾನು ಒಂದು ಸಿನಿಮಾ ಮಾಡಬೇಕು ಅಂತಂದಾಗ ಈಗಿರೋ ಒಂದು ಇದಕ್ಕೆ ಕಂಟೆಂಟು ಮೇಯ್ನ್ ಇಂಪಾರ್ಟೆಂಟು. ಈಗ ಕಂಟೆಂಟ್ಗೋಸ್ಕರ ನಾವು ಕತೆಗೋಸ್ಕರ ಆರ್ಟಿಸ್ಟ್ಗಳು ಹುಡ್ಕೊಬೇಕು ಅಥವಾ ಆರ್ಟಿಸ್ಟ್ಗಳಿಗೋಸ್ಕರ ಕತೆ ಮಾಡಬಾರ್ದು, ಅದು ನನ್ನ ಇಂಟೆನ್ಷನ್ ಇದ್ದಿದ್ದು. ಹಾಗಾಗಿ ಒಂದು ಕತೆ ಮಾಡಿಕೊಂಡು ನಾವೇನೋ ಒಂದು ಫುಲ್ಲು ಫ್ಲೆಡ್ಜಾಗಿ ಒಂದು ಸಬ್ಜೆಕ್ಟು ರೆಡಿ ಮಾಡ್ಕೊಂಡಾಗ ನಾನು ಏನು ಇಟ್ಕೊಂಡು ಟೈಟ್ಲು ರೆಡಿ ಮಾಡ್ಕೊತಾ ಇದ್ದೆ ಅದು ಇದಕ್ಕೆ ಸೂಕ್ತ ಅಲ್ಲ ಅಂತ ಅನ್ನಿಸ್ತಾ ಹೋಗ್ತು. ಅದಕ್ಕೆ ಒಂದೊಂದು ಸೀನ್ಗಳು ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಹೋಗ್ತಿದ್ದಂಗೆ ಒಂದು ಒಳ್ಳೆ ಸಬ್ಜೆಕ್ಟು ನಮಗೆ ಸಿಕ್ತು. ಹಾಗಾಗಿ ಈ ಸಬ್ಜೆಕ್ಟ್ಗೆ naa ninna bidalare correct title ಅಂತ ನಮ್ಗೆ ಅನಿಸಿ ನಮ್ಮ ಟೀಮ್ ಜೊತೆ ನಮ್ಮ ಪ್ರೊಡ್ಯೂಸರ್ ಜೊತೆ ಡಿಸ್ಕಸ್ ಮಾಡಿದಾಗ ತುಂಬ ಎಕ್ಸೈಟ್ ಆದರು, ತುಂಬ ಖುಷಿಪಟ್ಟರು. ನನಗೇನು ಒಂದು ಅಂತಂದರೆ ಎಲ್ಲರೂ ಖುಷಿ ಪಡ್ತಾರೆ, ಓಕೆ ಆ ಟೈಟ್ಲು ನಮಗೆ ಓಕೆ. ಬಟ್ ಒಬ್ಬ ಡೈರೆಕ್ಟರಾಗಿ ನನಗೆ ಆ ಟೈಟ್ಲ್ ಇಟ್ಟಾಗ ಅದು ತುಂಬ ಜವಾಬ್ದಾರಿ ಆ್ಯಕ್ಚುಲಿ. ಅದು ಆ ಕಡೆ ಅನಂತ್ನಾಗ್ ಸರ್, ಲಕ್ಷ್ಮೀ ಮೇಡಮು ಈಗಲೂ ಕೂಡ ಆ naa ninna bidalare ಸಿನಿಮಾ ಸೀನ್ಸ್ಗಳನ್ನ ನೋಡಿ ಎದುರ್ಕೊಳ್ಳೋರು ಇದ್ದಾರೆ. ಚಿಕ್ಕವರಿಂದ ದೊಡ್ಡವ್ರ ತನಕನೂ ತಲುಪಿದೆ ಆ ಸಿನಿಮಾ ಏನು ಅಂತ ಗೊತ್ತು ಆಲ್ರೆಡಿ, ಇಷ್ಟು ಒಂದು ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು ಸಿನಿಮಾ. ಆ ಟೈಟ್ಲ್ ಇಟ್ಕೊಂಡು ನಾವು ಸಿನಿಮಾ ಮಾಡ್ಬೇಕಂದಾಗ ಅದಕ್ಕೆ ಜವಾಬ್ದಾರಿ ಅದು ಅದು ನಾನು ನನ್ನ ಮೇಲೆ ಅದು ಜವಾಬ್ದಾರಿ ಇರುತ್ತೆ. ಹಂಗಾಗಿ ನನಗೆ ಕಾನ್ಫಿಡೆನ್ಸ್ ಏನಿತ್ತು ಅಂತಂದರೆ, ಈಗ ಅದೇ ಆ ಸಿನಿಮಾಗೆ ಎಲ್ಲೂ ಮಸಿ ಬಳಿ ಅಂತ ಒಂದು ಕೆಲಸ ಆಗಬಾರ್ದು. ಯಾಕಂದರೆ ಆ ಟೈಟ್ಲು ಸಿಗದೆ ಹೋದ್ರೂ ಪರವಾಗಿಲ್ಲ, ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಆ ಟೈಟ್ಲಿಗೆ ನಾವು ಇದು ಮಾಡಬಾರ್ದು ಅನ್ನೋದಕ್ಕೋಸ್ಕರ ಆ ಕಾನ್ಫಿಡೆನ್ಸ್ ಇದೆ. ಒಂದು ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು, ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. ಓಕೆ, ಆಡಿಯನ್ಸು ಕೂಡ ಥಿಯೇಟ್ರಿಗೆ ಬಂದು ನೋಡಿದಾಗ ಕನ್ವಿನ್ಸ್ ಆಗ್ತಾರೆ, ಏನಕ್ಕೆ ಇದು ಈ ಸಬ್ಜೆಕ್ಟ್ಗೆ ಇವ್ರು ಮಾಡಿರೋ ಸಿನಿಮಾಗೆ ಕರೆಕ್ಟ್ ಟೈಟ್ಲ್ ಇಟ್ಟಿದ್ದಾರಪ್ಪ, ಆ ಟೈಟ್ಲಿಗೆ ಎಲ್ಲೂ ಮೋಸ ಮಾಡಿಲ್ಲ ಅಂತ ಪಕ್ಕ ಕನ್ವಿನ್ಸ್ ಆಗ್ತಾರೆ.
ಓಕೆ ಸರ್, ಈಗ ನಮಗೆ ನಿಮ್ಮ ಹಿನ್ನೆಲೆ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಗೊತ್ತು ನಮ್ಗೆ, ಈಗ ನಾವು ಟ್ರೈಲರ್ teaser ನೋಡಿದ್ವಿ, ಹಾಡೆಲ್ಲ ನೋಡಿದ್ವಿ, ಸಮಥಿಂಗ್ ಸ್ಪೆಷಲ್ ಏನೋ ಇದೆ, ಹೊಸ ಪ್ರಯತ್ನವನ್ನ ಹೊಸಬ್ರು ಸೇರ್ಕೊಂಡು ಮಾಡಿದೀರಾ ಅಂತ ಗೊತ್ತಾಗ್ತಿದೆ. ನೀವು ಈಗ ಡೈರೆಕ್ಟರ್ ಟೋಪಿಯನ್ನ ತೊಟ್ಟಿದ್ದಾಗಿದೆ, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳಿ ಸರ್, ಯಾಕೆ ಸಿನಿಮಾಗೆ ಎಂಟ್ರಿ ಕೊಟ್ರಿ?
ಮೇಡಮ್, ಅದೇ ನಂದು ಪರಿಚಯ ಅಂತಂದರೆ ನನ್ನ ಊರು ಮೈಸೂರು. ಮೈಸೂರು ಹತ್ರ ಒಂದು KR ನಗರ ಅಂತ ಒಂದು ತಾಲೂಕು, ಅಲ್ಲಿ ಇದ್ದಿದ್ದು. ನಮ್ಮ ಅಪ್ಪ ಅಮ್ಮ ಇಬ್ಬರು ಟೀಚರ್ಸು, ಗೌರ್ಮೆಂಟ್ ಟೀಚರ್ಸು. ಮತ್ತು ಅಣ್ಣ ತಂಗಿ ಇದ್ದಾರೆ. ಅಣ್ಣ ಆರ್ಥೋಪೆಡಿಕ್ ಡಾಕ್ಟರ್, ಆರ್ಥೋಪೆಡಿಷನ್ ಸರ್ಜನ್ನು ಪ್ರಸನ್ನ ಅಂತ. ಇನ್ನು ಅಪ್ಪ ಅಮ್ಮ ತಂಗಿ ಇದ್ದಾರೆ, ಅವರೆಲ್ಲ ಊರಲ್ಲಿದ್ದಾರೆ. ನಂದು ಏನಂತಂದರೆ ಚಿಕ್ಕ ವಯಸ್ಸು ಹೈಸ್ಕೂಲ್ ಇದ್ದಾಗಲೂ ಕೂಡ ಈ ಬರವಣಿಗೆ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ. ಹೈಸ್ಕೂಲ್ ಓದ್ಬೇಕಾದ್ರೂ ನನಗೆ ಬುದ್ಧಿ ಬಂದಾಗ್ಲಿಂದನೂ ಕೂಡ ನನಗೆ ಈಗ ಅವಾಗೆಲ್ಲ ಚುಟುಕುಗಳು ಮತ್ತು ಸಾಂಗ್ಸ್ಗಳು ಇವೆಲ್ಲ ಚಿಕ್ಕ ಚಿಕ್ಕ ಬರ್ತಾ ಇತ್ತು. ಅವಾಗೆಲ್ಲ ನನಗೆ ಸುಮ್ಮನೆ ಪೆನ್ನು ಪೇಪರ್ ಹಿಡ್ಕೊಂಡಾಗ ಅದೊಂದೇನೋ ಆ ಒಂದು ಸೆಳೆತ, ಆ ಪೆನ್ನು ಪೇಪರ್ ಮೇಲೆ ಭಾರಿ ಹುಚ್ಚು ನನಗೆ. ಸುಮ್ಮನೆ ಫ್ರೀ ಸಿಕ್ಕಾಗೆಲ್ಲ ಈ ಬಸ್ ಟಿಕೆಟಲ್ಲಿ ಅಥವಾ ಏನಾದ್ರು ಚಿಕ್ಕ ಚಿಕ್ಕ ಪೀಸ್ಗಳು ಪೇಪರ್ಗಳು ಸಿಕ್ಕಿದ್ರು ಸಾಕು, ಪೆನ್ ಇರೋದು. ಅವಾಗ ಪೆನ್ ಅನ್ನೋದಕ್ಕಿಂತ ರಿಫಿಲ್ ಅಂತ ಬರೋದು ಚಿಕ್ಕ ಚಿಕ್ಕ ಇದ್ರದ್ದು, ಅದೆಲ್ಲ ಸುಮ್ಮನೆ ಏನೇನೋ ನನಗೆ ಅನ್ಸಿದ್ದೆಲ್ಲ ಥಾಟ್ಸ್ಗಳೆಲ್ಲ ಬರ್ದಿಡ್ತಾ ಇದ್ದೆ. ಆಮೇಲೆ ಅದೊಂದು ಸೆಳೆತ ಇತ್ತು, ಸಿನಿಮಾಗೆ ಬರಬೇಕು ಅಥವಾ ಸಿನಿಮಾ ಡೈರೆಕ್ಷನ್ ಅಂದ್ರೆ ಏನು, ಸಿನಿಮಾ ಅಂದ್ರೆ ಏನು, ಸಿನಿಮಾ ಯಾರು ಎಲ್ಲಿರ್ತಾರೆ, ಬೆಂಗಳೂರು ಅಂದ್ರೆ ಏನು, ಏನೂ ಗೊತ್ತಿರಲಿಲ್ಲ. ಅವಾಗಲಿಂದ ಏನೋ ಒಂದು ಬರವಣಿಗೆ ತುಂಬ ಹುಚ್ಚು. ಅವಾಗ ಒಂದು ಕವನಗಳ ಥರನೋ ಅಥವಾ ಸಾಂಗ್ಗಳು ಈ ಥರ ಏನೋ ಬರೀತಾ ಇದ್ದೆ. ಅವಾಗ ಕೆಲವು ಅವಾಗೆಲ್ಲ ಯೂಟ್ಯೂಬ್ ಮತ್ತು ಕೆಲವು ಸಾಂಗ್ಗಳದ್ದು ದೂರದರ್ಶನ ಎಲ್ಲ ಬರ್ತಿತ್ತಲ್ಲ, ಫೇಮಸ್ ಸಾಂಗ್ಗಳೆಲ್ಲ ಬಂತಂದಾಗ ಅದಕ್ಕೆ ನಾನೇ ಆ ಟ್ಯೂನ್ ಸೇಮ್ ಇಟ್ಕೊಂಡು ಲಿರಿಕ್ಸ್ ಚೇಂಜ್ ಮಾಡ್ಕೊಂಡು ಬರೀತಾ ಇದ್ದೆ. ಅಂದರೆ ಈಗ ಯಾವುದು ಫಾರ್ ಎಕ್ಸಾಂಪಲ್ ಮುಂಗಾರು ಮಳೆ ಅನಿಸುತ್ತಿದ್ದೇನೆ ಯಾಕೋ ಇಂದು ಅಂತಂದಾಗ ಸೇಮ್ ಅನಿಸುತ್ತಿದೆ ಯಾಕೋ ಇಂದು ಅಂತ ಬಂದರೆ ಅದನ್ನ ಲಿರಿಕ್ಸ್ನ ಚೇಂಜ್ ಮಾಡಿ ನಾನೇ ಉಸಿರು ಹಾರು ಹೋದರು ಅಂತ ಏನೇನೋ ಸುಮ್ಮನೆ ಆ ಥರ ಏನೋ ಬರ್ಕೊಂಡು ಕೂತಿರ್ತಿದ್ದೆ. ಆಮೇಲೆಲ್ಲ SLC ಮುಗಿತಾ ಬರ್ತಿದ್ದಂಗೆ, ಇನ್ನು ಕಾಲೇಜಿಗೆ ಬರ್ತಿದ್ದಂಗೆ ಸ್ವಲ್ಪ ಸಿನಿಮಾಗಳದ್ದು ಹುಚ್ಚು. ನಮ್ಮ ಕಾಲೇಜ್ ಪಕ್ಕನೇ ಥಿಯೇಟ್ರ್ ಇತ್ತು, ಫ್ರೆಂಡ್ಸ್ ಎಲ್ಲ ಸಿನಿಮಾಗಳೆಲ್ಲ ನೋಡೋಕೆ ಹೋದಾಗ ಅವಾಗ ಅನ್ನಿಸ್ತಾ ಇತ್ತು, ಅಲ್ಲೇನೋ ಸ್ವಲ್ಪ ಮಿಸ್ಟೇಕ್ಸ್ ಇದ್ರೂ ನಾನು ಸಿನಿಮಾ ನೋಡುವಾಗ ಏಯ್ ನಾನಾಗಿದ್ರೆ ಹಿಂಗೆ ಮಾಡ್ತಿದ್ದೆ, ಇದನ್ನ ಈ ಥರ ಮಾಡ್ಬೋದಾಗಿತ್ತು, ಇದು ಈ ಥರ ಮಾಡ್ಬೋದಾಗಿತ್ತು ಅಂತ ಫ್ರೆಂಡ್ಸ್ ಹತ್ರ ಎಲ್ಲ ಸ್ವಲ್ಪ ಡಿಸ್ಕಷನ್ ಮಾಡ್ತಾಯಿದ್ದೆ. ಫ್ರೆಂಡ್ಸ್ಗಳಿಗೂ ಗೊತ್ತಿತ್ತು, ಇವನೇನೋ ಬರೀ ಬರವಣಿಗೆ ಫಿಲಮ್ಮು ಹುಚ್ಚಿಡ್ಸ್ಕೊಂಡಿದ್ದಾನೆ ಇವನು ಅಂತ. ಬಟ್ ನಮ್ಮನೆ ಎಲ್ಲ ಏನಂತಂದರೆ ಎಲ್ಲ ಸ್ವಲ್ಪ ಎಜುಕೇಟೆಡ್ ಇರೋದು ಮನೆಯಲ್ಲಿ. ಅಪ್ಪ ಅಮ್ಮ ಇಬ್ಬರು ಗೌರ್ಮೆಂಟ್ ಟೀಚರ್ಸು, ಅಣ್ಣನೂ ಡಾಕ್ಟರು, ತಂಗಿನೂ ಅವಳು IAS ಎಕ್ಸಾಮ್ಗೆ ಎಲ್ಲ ಪ್ರಿಪೇರ್ ಆಗ್ತಾ ಇದ್ದಾಳೆ. ಹಂಗಾಗಿ ನಾನೊಬ್ಬನೇ ಸ್ವಲ್ಪ ಎಜುಕೇಷನು ಚೆನ್ನಾಗಿ ಮಾಡ್ತಾ ಇದ್ದೆ. ಬಟ್ ಆಮೇಲೆ ಸ್ವಲ್ಪ ಈ ಸಿನಿಮಾದೆಲ್ಲ ಸ್ವಲ್ಪ ಇದು ಬಂದಾಗ ಆಮೇಲೆ ಕಾಲೇಜಲ್ಲೂ ಕೂಡ ಸ್ಕೂಲಲ್ಲಿ ಕಾಲೇಜಸ್ ಎಲ್ಲ ಕಲ್ಚರಲ್ ಪ್ರೋಗ್ರಾಮ್ಸು ನಾವೇ ಒಂದು ಟೀಮ್ ಮಾಡಿಕೊಂಡು ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಸ್ವಲ್ಪ ನಾಟಕಗಳ ಥರ ಮಾಡೋದು. ಅದಕ್ಕೆ ನಾನು ನೀನು ಈ ಕಡೆ ಬಾ, ನೀನು ಹಿಂಗೆ ಬಾ, ನಾನು ಅಂತ ಆ ಡೈರೆಕ್ಷನ್ ಏನು ಅಂತ ಗೊತ್ತಿಲ್ಲದೆ ಹೋದ್ರೂ ಆ ಒಂದು ಲೀಡಿಂಗು ನನಗೆ ತುಂಬ ಇಷ್ಟ ಆಗ್ತಿತ್ತು. ಓಕೆ, ನೀನು ಆ ಕಮಾಂಡಿಂಗ್ ಇರುತ್ತಲ್ಲ, ಅದು ಸಖತ್ ಇಷ್ಟ ಆಯಿತು. ಆಮೇಲೆ ಓಕೆ ನಾನು ಡೈರೆಕ್ಟರ್ ಆಗಬೇಕು ಅಂತ ಎಲ್ಲ ಮುಗಿಸ್ಕೊಂಡು, ಎಜುಕೇಷನ್ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಾದಮೇಲೆ ಒಂದು ಇನ್ಸ್ಟಿಟ್ಯೂಟಲ್ಲಿ ಯಾವುದೋ ಒಂದು ಪರಿಚಯ ಸಿಕ್ತು. ಆಮೇಲೆ ಅಲ್ಲಿ ಫ್ರೆಂಡ್ ಸರ್ಕಲ್ ಅಂದರೆ ಸಿನಿಮಾ ಇಂಡಸ್ಟ್ರಿಗೆ ಯಾವ ಥರ ಬೇಕಂದರೆ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ ನಮಗೆ. ಅವಾಗ ಇಂಡಸ್ಟ್ರಿಗೆ ಯಾವ ಥರ ಬರಬೇಕು ಅಂತ ಗೊತ್ತಿಲ್ಲ, ಎಲ್ಲಿ ಯಾರ ಆಫೀಸ್ ಎಲ್ಲಿರುತ್ತದೆ ಅಂದರೆ ಇವಾಗ ಅಂದರೆ ಅಟ್ಲೀಸ್ಟ್ ಗೂಗಲ್ ಸರ್ಚ್ ಮಾಡಿದ್ರೆ ಯಾರ್ದೋ ಫೋನ್ ನಂಬರ್ ಸಿಕ್ಬಿಡುತ್ತೆ ಆ ಥರ. ಬಟ್ ಆ ಒಂದು ನಾನು ಹೇಳ್ತಿರೋ ಒಂದು 8-9 ಇಯರ್ಸ್ ಬಿಫೋರ್ ಅವಾಗೆಲ್ಲ ಡೈರೆಕ್ಟರ್ಗಳ ಆಫೀಸ್ ಎಲ್ಲಿರುತ್ತೆ ಗೊತ್ತಿಲ್ಲ, ಪ್ರೊಡ್ಯೂಸರ್ಸ್ ಎಲ್ಲಿ ಸಿಗ್ತಾರೆ ಗೊತ್ತಿಲ್ಲ, ಅದೇನು ಕಾಂಟ್ಯಾಕ್ಟೇ ಇರಲಿಲ್ಲ. ಹಿಂಗೆ ಯಾವುದೋ ಒಂದು ಇನ್ಸ್ಟಿಟ್ಯೂಟ್ಗೆ ಎಲ್ಲ ಹೋಗಿ ಆಮೇಲೆ ಅಲ್ಲಿ ಸ್ವಲ್ಪ ಫ್ರೆಂಡ್ಸ್ ಸಿಕ್ಕಿದ್ರು.
ಹ್ಮ್
ಅಲ್ಲಿಂದ ಮತ್ತೆ ಕೆಲವು ಇಂಡಸ್ಟ್ರಿಗೆ ಪರಿಚಯ ಆಯಿತು.
ಹ್ಮ್
ಅಲ್ಲಿ ಬಂದು ಒಂದು ಸಿನಿಮಾಗೆ ಅವಕಾಶ ಸಿಕ್ತು, ಅಸಿಸ್ಟೆಂಟಾಗಿ ಅಪ್ರೆಂಟಿಸ್ ಆಗಿ ಮಾಡೋಂಥಕ್ಕೆ ಸಿನಿಮಾ.
ಓಕೆ
ಅಲ್ಲಿಂದ ಶೆಡ್ಯೂಲ್ ವರ್ಕ್ಗಳು ಜಾಸ್ತಿ ಮಾಡ್ಕೊಬಂದಿದ್ದೀನಿ.
ಓಕೆ
ಈಗ ರಾಟೆ ಸಿನಿಮಾ ಆಗಿರ್ಬೋದು, ಮತ್ತು ಬೇರೆ ಬೇರೆ ಸಿನಿಮಾಗಳು, ರಾಜ್ಕುಮಾರ ಸಿನಿಮಾ, ಅದೆಲ್ಲ ಸ್ವಲ್ಪ ಶೆಡ್ಯೂಲ್ ವರ್ಕ್ಗಳೆಲ್ಲ ಮಾಡ್ಕೊಬಂದು ಒಂದೊಂದಾಗಿ ಒಂದೊಂದಾಗಿ ಹಂಗೆ ಕಾಂಟ್ಯಾಕ್ಟ್ ಸಿಕ್ಕಿ ಇವಾಗ ಇಲ್ಲಿಗೆ ಬಂದಿದ್ದೀವಿ.
ಹ್ಮ್ ಓಕೆ, ಸೂಪರ್. ಯಾರು ನಿಮಗೆ ಸ್ಫೂರ್ತಿ? ಡೈರೆಕ್ಟರ್ ಅಂತ ಬಂದಾಗ ಯಾರು ಸ್ಫೂರ್ತಿ? ನಟ ಅಂತ ಬಂದಾಗ ಯಾರು ನಿಮಗೆ ಇಷ್ಟ ಆಗ್ತಾರೆ?
ಮೇಡಮ್
ಯಾರಿಗೆ ನೀವು ಸಿನಿಮಾ ಮಾಡ್ಬೇಕನ್ನೋ ಕನಸಿದೆ ಮುಂದಿನ ದಿನಗಳಲ್ಲಿ?
ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಮಾಡಬೇಕೆಂದ್ರೆ ಪ್ರತಿಯೊಬ್ಬರಿಗೂ ಒಂದು ಆಸೆ ಇದ್ದೇ ಇರುತ್ತೆ.
ಹೌದೌದು.
ಎಲ್ಲರೂ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿಗೆಲ್ಲ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದೇ ಥರ ನನಗೂ ಒಂದು ಆಸೆ ಇದೆ.
ಹ್ಮ್
ನಾನು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಿನಿಮಾ ಮಾಡಬೇಕು, ಒಂದು ದೊಡ್ಡ ದೊಡ್ಡ ಹೀರೋಗಳಿಗೆ ಸಿನಿಮಾ ಮಾಡಬೇಕು.
ಹ್ಮ್
ಅದ್ರ ಜೊತೆಗೆ ಏನಂತಂದರೆ ಒಬ್ಬ ದೊಡ್ಡ ಹೀರೋಗಳು ಇಟ್ಕೊಂಡು ಮಾಡೋದ್ರ ಜೊತೆಗೆ ನನಗೆ ಮೇಯ್ನು ಇವಾಗ ಏನು ನಾನು ನಾನಿನ್ನ ಬಿಡಲಾರೆ ಸಬ್ಜೆಕ್ಟ್ ಏನು ಮಾಡ್ಕೊಂಡ್ರೆ ಅದು ತುಂಬ ತೃಪ್ತಿ ಕೊಟ್ಟಿದೆ.
ಹ್ಮ್ ಹ್ಮ್
ಅದೇ ಥರ ಅಪ್ಕಮಿಂಗ್ ಸಿನಿಮಾಗಳಲ್ಲೂ ಕೂಡ ಏನೋ ನಾರ್ಮಲಾಗಿ ಇಲ್ಲಿವರೆಗೂ ಒಂದು ಲವ್ ಸ್ಟೋರಿ ಆಗಿರ್ಬೋದು, ಅಥವಾ ಇನ್ನೊಂದು ಬೇರೆ ಒಂದು ಆ್ಯಕ್ಷನು, ನಾಲ್ಕೈದು ಫೈಟ್ ಹಾಕ್ಬಿಟ್ಟು, ಅಥವಾ ಒಂದು ಹೀರೋ ಹೀರೋಯಿನು ಒಂದು ರೋಸ್ ಇದ್ದರೆ ಲವ್ ಸ್ಟೋರಿ, ಅದೆಲ್ಲ ಬಿಟ್ಟು ಕಂಟೆಂಟ್ ಇರಬೇಕು.
ಹ್ಮ್ ಹ್ಮ್ ಹೌದು.
ನಾನು ಏನೇ ಮಾಡಿದ್ರು ಅದ್ರ ಜೊತೆಗೆ ಒಂದು ಮೇಯ್ನ್ ಕಂಟೆಂಟ್ ಇರಬೇಕು. ಎಲ್ಲೂ ಆಡಿಯನ್ಸ್ಗೆ ಬೋರ್ ಆಗದೆ ಇರೋ ಥರ.
ಹ್ಮ್
ಆಗ ನಮ್ಮ ಸಿನಿಮಾದಲ್ಲಿ ಏನಕ್ಕೆ ಈ ಸಬ್ಜೆಕ್ಟ್ನ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ, ಆ ಥರ ಸಬ್ಜೆಕ್ಟ್ ನಾವು ಮಾಡ್ಕೊಂಡಿದ್ದೀವಿ.
ಓಕೆ ಸರ್, ಇವಾಗ ನಾವು ಸಸ್ಪೆನ್ಸ್ ಆಗಿರ್ಬೋದು, ಸಸ್ಪೆನ್ಸ್ ಥ್ರಿಲ್ಲರ್, ಹಾರರ್ ಈ ಥರದ ಹಲವಾರು ಸಿನಿಮಾಗಳನ್ನು ನೋಡ್ಬಿಟ್ಟಿದ್ದೀವಿ ನಾವು. ಅದಕ್ಕೆಲ್ಲದಕ್ಕೂ ತೀರಾ ಭಿನ್ನವಾಗಿ naa ninna bidalare ಸಿನಿಮಾ ಹೇಗೆ ನಿಲ್ಲುತ್ತೆ, ನಮ್ಗೆ ಏನು ಕೊಡುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡೋದಾದ್ರೆ.
ನಾನು ಈ ಸಿನಿಮಾ ನಮ್ಮ naa ninna bidalare ಏನಕ್ಕೆ ನೋಡಬೇಕು, ಎಲ್ಲದಕ್ಕಿಂತ ವಿಭಿನ್ನ ಏನಕ್ಕೆ ಅಂತಂದರೆ, ಇಲ್ಲಿವರೆಗೂ ರೆಗ್ಯುಲರ್ ಆಗಿ ತುಂಬ ಕಡೆ ಹೇಳ್ಕೊ ಬಂದಿದ್ದೀನಿ ನಾನು.
ಹ್ಮ್
ಏನಂತಂದರೆ ರೆಗ್ಯುಲರಾಗಿ ಹಾರರ್ ಸಿನಿಮಾಗಳು ಏನಕ್ಕೆ ನಾವು ನೋಡ್ಕೊ ಬಂದಿದ್ದೀವಿ ಇಲ್ಲಿ ತನಕ, ಒಂದು ಯಾವುದೋ ಒಂದು ಟೀಮ್ ಇರುತ್ತೆ.
ಹ್ಮ್ ಹ್ಮ್
ಅಂದರೆ ರೆಗ್ಯುಲರಾಗಿ ಹೇಳ್ತಾ ಇರೋದು ನಾವು ನಾನು ನೋಡಿದ ಮಟ್ಟಿಗೆ ಯಾವುದೋ ಒಂದು ಟೀಮ್ ಇರುತ್ತೆ, ಒಂದು ನಾಲ್ಕೈದು ಜನ ಫ್ರೆಂಡ್ಸು ಎಲ್ಲೋ ಟ್ರೆಕ್ಕಿಂಗ್ ಹೋಗ್ತಾರೆ, ಅಲ್ಲೆಲ್ಲೋ ಕತ್ಲೆ ಆಗ್ಬಿಡುತ್ತೆ, ಅಥವಾ ಕಾರೆಲ್ಲ ಹೋಗ್ತಿರ್ಬೇಕು ಪಂಚರ್ ಆಗಿಬಿಡುತ್ತೆ, ಯಾವುದೋ ಒಂದು ಮನೆಗೆ ಹೋಗ್ಬಿಟ್ಟು ಬೂತ್ ಬಂಗ್ಲೆ ಸೇರ್ಕೊಂತಾರೆ, ಅಲ್ಲಿ ಯಾವುದೋ ಆತ್ಮ ಬರುತ್ತೆ.
ಹ್ಮ್
ಬಂದಾದ್ಮೇಲೆ ಅಲ್ಲಿ ಆತ್ಮ ಏನು ಅಂತ ಅಂದ್ಬಿಟ್ಟು ಫ್ಲ್ಯಾಶ್ ಬ್ಯಾಕ್ ಸ್ಟಾರ್ಟ್ ಆಗುತ್ತೆ.
ಹೌದು.
ಅದೇನೋ ಒಂದು ಇದರಲ್ಲಿ ಅವನು ಸಾಯಿಸಿರ್ತಾರೆ, ಆ ಆತ್ಮ ಬಂದು ರಿವೆಂಜ್ ತೊಗೊಳುತ್ತೆ, ಯಾರು ಸಾಯಿಸಿರ್ತಾರೆ ಅವ್ರ ಮೇಲೆ ರಿವೆಂಜ್ ತೊಗೊಳುತ್ತೆ.
ಹಾಂ. ಹ್ಮ್
ಆಲ್ಮೋಸ್ಟ್ ಅಲ್ಲಿ ಇದೇ ಥರ ಎಲ್ಲಾನು ಇಲ್ಲಿವರೆಗೂ ನೋಡ್ಕೊ ಬಂದಿರೋದು. ಬಟ್ ನಮ್ಮದು ನಾನು ಓವರ್ ಕಾನ್ಫಿಡೆಂಟಲ್ಲಿ ಹೇಳ್ಕೊತಿದ್ದೀನಿ ಅಂತಲ್ಲ, ಯಾಕಂದರೆ ಸಿನಿಮಾ ನೋಡಿದ್ಮೇಲೆ ಆಡಿಯನ್ಸ್ಗೆ ಗೊತ್ತಾಗುತ್ತೆ ನಾನು ಇವತ್ತು ಏನು ಮಾತಾಡ್ತಿದ್ದೀನಿ, ಡೈರೆಕ್ಟರ್ ಏನಕ್ಕೆ ಅವತ್ತು ಹಂಗೆ ಮಾತಾಡಿದ್ರು ಅನ್ನೋದು ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಏನಕ್ಕಂತಂದರೆ ಇಲ್ಲಿ ಹಾರರ್ ಅಂತಂದರೆ ರಿವೆಂಜ್ ಅಂತಲ್ಲ, ರಿವೆಂಜ್ ಬಿಟ್ಟು, ಯಾಕಂದರೆ ನಾವು ಇಲ್ಲಿವರೆಗೂ ಏನು ಹಾರರ್ ಮಾಡ್ಕೊ ಬಂದಿದ್ದೀವಿ ಆ ರೆಗ್ಯುಲರ್ ಪ್ಯಾಟರ್ನ್ ಎಲ್ಲ ಬಿಟ್ಟು ಬ್ರೇಕ್ ಮಾಡಿ ನಾವು ಬೇರೆ ಥರನೇ ಸಿನಿಮಾ ಮಾಡಬೇಕು ಅಂತಲೇ ಬಂದಿದ್ದೀವಿ.
ಹ್ಮ್ ಹ್ಮ್
ಇದು ಹಾರರ್ ಅನ್ನೋದು naa ninna bidalare ಅಂದ್ರೇ ಆಡಿಯನ್ಸ್ಗೆ ಹಾರರ್ ಅಂತಲೇ ಫಿಕ್ಸ್ ಆಗ್ತಾರೆ.
ಹ್ಮ್
ನಿಜ, ಹಾರರ್ ಅನ್ನೋದು ಒಂದು ಎಲಿಮೆಂಟ್ ಅಷ್ಟೇ. ಹಾರರ್ ಅನ್ನೋದು ಭಯಪಡಿಸೋದು ತುಂಬ ಸನ್ನಿವೇಶಗಳಿದೆ.
ಹ್ಮ್
ಹಾರರ್ ಈ ಥರ ಒಂದು ಜಾನರ್ನ ಇಷ್ಟಪಡೋಂಥ ಆಡಿಯನ್ಸ್ಗೆ ಕೂಡ ಇದು ತುಂಬ ಇಷ್ಟಪಡ್ತಾರೆ.
ಎಷ್ಟು ಭಯ ಇದೆ ಅಂತ ಹೇಳಿ?
ಮೇಡಮ್, ಖಂಡಿತ ಭಯ ಅಂತೂ ಇಲ್ಲ.
ಹಾಂ, ಸೂಪರ್.
ಏನಕ್ಕಂದರೆ ತುಂಬ ಕಾನ್ಫಿಡೆಂಟಲ್ಲಿದ್ದೀವಿ, ಖಂಡಿತವಾಗ್ಲೂ ತುಂಬ ಕಾನ್ಫಿಡೆಂಟಲ್ಲಿದ್ದೀವಿ.
ಹ್ಮ್ ಹ್ಮ್
ಎಲ್ಲರೂ ಕೇಳ್ತಿದ್ದಾರೆ, ಏನೋ ತುಂಬ ಕಾನ್ಫಿಡೆಂಟ್, ಓವರ್ ಕಾನ್ಫಿಡೆಂಟಲ್ಲಿದ್ದೀರಾ, ಹಂಗೆ ಹಿಂಗೆ ಮಾತಾಡ್ತಾ ಇದ್ದೀರಾ ಅಂತ. ಖಂಡಿತ ಅದು ಯಾವ ಬೇರೆಯವ್ರಿಗೆ ಹೆಂಗೆ ಅನ್ಸುತ್ತೆ ಬಿಟ್ಟೆ, ನಮಗೆ ಏನಂತಂದರೆ ಮೇಡಮ್, ನಾವು ಮಾಡಿರೋ ಸಿನಿಮಾ ಏನಕ್ಕಂತಂದರೆ ಇದು ಸಿನಿಮಾ ರಿಲೀಸ್ ಆದಮೇಲೂ ಕೂಡ ಇದು ಇಂಟರ್ವ್ಯೂ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಏನಕ್ಕಂತಂದರೆ ನಾವು ಮಾಡಿರೋ ಸಿನಿಮಾ, ಯಾಕಂದರೆ ಆಲ್ರೆಡಿ teaser ಬಿಟ್ಟಿದ್ದೀವಿ, 2 ಸಾಂಗ್ ಬಿಟ್ಟಿದ್ದೀವಿ, ತುಂಬ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತದೆ, ಫೀಡ್ಬ್ಯಾಕ್ ಬರ್ತದೆ.
ಹ್ಮ್
ಯಾಕಂದರೆ ಒಂದು ಒಳ್ಳೆ ಕ್ವಾಲಿಟಿ, ಯಾಕಂದರೆ ಕೆಲವು ಕಡೆ ಒಂದು ಒಳ್ಳೆ ಕಂಟೆಂಟ್ ಇರುತ್ತೆ, ಅದನ್ನು ಜನಗಳಿಗೆ ತಲುಪಿಸೋ ರೀತಿನಲ್ಲಿ ಎಡುಬಿಟ್ಟಿರ್ತೀವಿ, ಒಳ್ಳೆ ಮೇಕಿಂಗ್ ಇರಲ್ಲ, ಆ ಸಿನಿಮಾಗೆ ಏನು ನ್ಯಾಯ ಕೊಡಬೇಕು ಅದು ಕೊಟ್ಟಿರಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವರು ತುಂಬ ಒಳ್ಳೆ ಕ್ವಾಲಿಟಿ ಇರುತ್ತೆ, ಒಳಗಡೆ ಇಡೀ ಸಿನಿಮಾ ನೋಡೋಕೆ ತುಂಬ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ, ಬಟ್ ಒಳಗಡೆ ಕತೆ ಇರಲ್ಲ, ಕಂಟೆಂಟ್ ಇರಲ್ಲ.
ಹ್ಮ್
ನಾನು ಇವೆರಡೂ ಯಾವುದನ್ನು ನಾವು ಮಿಸ್ ಮಾಡೋದು ಬೇಡ, ಯಾಕಂದರೆ ಎರಡೂ ನಾವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ಒಳ್ಳೆ ಕ್ವಾಲಿಟಿ ಬಗ್ಗೆನೂ ಗಮನ ಕೊಟ್ಟಿದ್ದೀವಿ, ಸ್ಕ್ರಿಪ್ಟ್ ವರ್ಕಿಗೆ ಏನು ಬೇಕು ನ್ಯಾಯ ಕೊಡಬೇಕು ಅದನ್ನು ಕೊಟ್ಟಿದ್ದೀವಿ.
ಹ್ಮ್
ಯಾಕಂದರೆ ನಾನೊಬ್ಬ ಆಡಿಯನ್ಸ್ ಆಗಿ ಸಿನಿಮಾ ತುಂಬ ಸಿನಿಮಾಗಳು ನೋಡಿದ್ದೀವಿ, ಅದನ್ನು ಎಷ್ಟೇ ಇರಿಟೇಟ್ ಆದ್ರೂ ಸಿನಿಮಾದಲ್ಲಿ ಏನೂ ಇಲ್ಲ ಅಂದರೂ ಕೊನೆಯಲ್ಲಿ ಎದ್ದು ವಾಪಸ್ ಬಂದ್ಬಿಡ್ಬೇಕು ಅನ್ನೋ ಥರ ಆಗ್ಬಿಟ್ಟಿದೆ, ಅಷ್ಟು ಫ್ರಸ್ಟ್ರೇಷನ್ ಆಗ್ಬಿಟ್ಟಿದೆ ಕೆಲವು ಸಿನಿಮಾಗಳು ನೋಡಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನನ್ನ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಸಿನಿಮಾ ನೋಡಬೇಕಾದ್ರೆ ಇನ್ನೊಬ್ಬ ಆಡಿಯನ್ಸ್ಗೆ ನನಗೆ ಬಂದಿರೋ ಫೀಲ್ ಬರಬಾರ್ದು, ಅದನ್ನು ನಾನು ಇಟ್ಕೊಂಡು ಕತೆ ಮಾಡಿರೋದು.
ಹ್ಮ್ ಸೂಪರ್ ಸೂಪರ್ ಸರ್, ತುಂಬ ಇಷ್ಟ ಆಯ್ತು ನಿಮ್ಮ ಮಾತುಗಳು. ಆ್ಯಕ್ಚುಲಿ ಕುಗ್ಗೋರೇ ಹೆಚ್ಚು, ಆದರೆ ನೀವು ಹಂಗಲ್ಲ, ಚೆನ್ನಾಗಿಲ್ಲ ಸಿನಿಮಾನ ಹೋಗಿ ನೋಡಿ ಅವ್ರು ಏನು ಮಾಡಿದ್ದಾರೆ ಮಿಸ್ಟೇಕ್ಗಳನ್ನು ತಿಳ್ಕೊಂಡು ನನ್ನ ಸಿನಿಮಾದಲ್ಲಿ ನಾನು ಅದನ್ನು ಮಾಡಬಾರ್ದು ಅನ್ನೋದು ಆ್ಯಕ್ಚುಲಿ ಒಳ್ಳೆಯ ಒಂದು ವರ್ಕ್ ಮಾಡಿದ್ದೀರಾ ಇದರ ಹಿಂದೆ ಅಂತ ಗೊತ್ತಾಗ್ತಾ ಇದೆ.
ಹಾಂ, ಹೌದು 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 ಹೌದು
ಕಾನ್ಫಿಡೆಂಟ್ ಕೂಡ ಸೂಪರ್ ಆಗಿದೆ, 100%.
ಇದೆ ಮೇಡಮ್. ಅದು ನಾವು ಮಾಡಿರೋ ಸಿನಿಮಾ ಮೇಡಮ್, ನಾವು ಮಾಡಿರೋ ಸಿನಿಮಾದಿಂದ ನಮ್ಮ ಕಾನ್ಫಿಡೆನ್ಸ್ ಇದೆ, ಹಂಗಾಗಿ ಇಷ್ಟೊಂದೆಲ್ಲ ಮಾತಾಡ್ತಿದ್ದೀನಿ.
ಹೌದು, ಸೂಪರ್
ಎಲ್ಲೋ ಒಂದು ಹುಳುಕಿತ್ತು ಅಥವಾ ನಾವೇನೋ ಇಷ್ಟು ಇಷ್ಟ ಆಗಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಮಾತಾಡ್ತಿರ್ಲಿಲ್ಲ.
ಸೂಪರ್ ಸರ್, ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಆ್ಯಂಡ್ ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಆ್ಯಂಡ್ ಇದ್ರ ಜೊತೆಗೆ naa ninna bidalare ಅಂದರೆ ನಿಮ್ಮ ಮೊದಲ ಮಗು ಇದು, ಸೊ ತುಂಬ ಕನಸಿರುತ್ತೆ ಅದ್ರ ಬಗ್ಗೆ.
ಹ್ಞೂ, ಹೌದು ಹೌದು
ಏನಾದರೂ ಎಲ್ಲೂ ಹೇಳದಂಥ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ.
ಮೇಡಮ್, ಎಲ್ಲೂ ಹೇಳದೇ ಇರ್ತಕ್ಕಂಥ ವಿಚಾರ ತುಂಬ ಇದೆ, ಬಟ್ ಅದನ್ನು ಈಗ ರಿವೀಲ್ ಮಾಡಿದ್ರೆ ಆಡಿಯನ್ಸ್, ಯಾಕಂದರೆ ನಮ್ಮ ಸಿನಿಮಾದಲ್ಲಿ ಹೆಂಗಾಗ್ಬಿಟ್ಟಿದೆ, ನಾವು teaser ಕಟ್ ಮಾಡ್ಬೇಕಾದ್ರೂ ಅಷ್ಟೇ ಮೇಡಮ್, ತುಂಬ 5, 6, 10, 15 ಸರಿ ನಾವು ರೀಕರೆಕ್ಷನ್ಸ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಏನಕ್ಕಂದರೆ ಇಡೀ ಸಿನಿಮಾದಲ್ಲೇ ಕಂಟೆಂಟು ಬೇರೆ ಥರನೇ ಇದೆ.
ಹ್ಮ್
ನಾವು teaser ಕಟ್ ಮಾಡೋಕ್ಕೇ ಎಲ್ಲಾದರೂ ಈ ವಿಷಯಗಳು ಬಿಟ್ಕೊಟ್ಬಿಡ್ತೀವಿ, ಯಾಕಂದರೆ 1.5 ನಿಮಿಷ teaser ಕಟ್ ಮಾಡೋಕ್ಕಾಗಲಿಲ್ಲ ನಮಗೆ. ಏನಕ್ಕಂದರೆ ಅಷ್ಟು ಕಂಟೆಂಟ್ ಇದೆ, ಯಾವುದನ್ನು 1.5 ನಿಮಿಷಕ್ಕೆ ತುಂಬಿಸೋಕ್ಕಾಗ್ತಿಲ್ಲ.
ಹ್ಮ್
ಸಿನಿಮಾ ಪೂರ್ತಿ ಕಂಟೆಂಟ್ ಇದೆ, ಎಲ್ಲೋ ಒಂದು ಶಾರ್ಟ್ ಬಿಟ್ಕೊಟ್ರು ಅಥವಾ ಎಲ್ಲೋ ಒಂದು ವಿಷಯ ಬಿಟ್ಕೊಟ್ರು ಆಡಿಯನ್ಸ್ಗೆ ಅದು ಸಿನಿಮಾದಲ್ಲೇ ಬಂದು ಆ ಥ್ರಿಲ್ಲಿಂಗ್ ಅಲ್ಲೇ ಇರಬೇಕು ಅನ್ನೋದಕ್ಕೋಸ್ಕರ ನಾವೆಲ್ಲನೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಇನ್ನು ತಾರಾ ಬಳಗ ಅಂತ ಬಂದರೆ ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಎಲ್ಲ, ಯಾಕಂದ್ರೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಹೆಸರು ಮಾಡಿರೋ ಕಲಾವಿದರಿದ್ದಾರೆ.
ಹ್ಮ್ ಹ್ಮ್
ETV Sridhar ಅಂತ ಕರೀತಾರೆ, KS Sridhar sir Sidlingu cinema ಮಾಡಿದ್ರು, ಅವರು ಸೀನಿಯರ್ ಆರ್ಟಿಸ್ಟ್ ಅವರಿದ್ದಾರೆ.
ಹ್ಮ್ ಹ್ಮ್
ಶ್ರೀನಿವಾಸ್ ಪ್ರಭು ಸರ್ ಎಲ್ಲರಿಗೂ ಗೊತ್ತಿರೋದು, ಅವರು ಸರ್ ಇದ್ದಾರೆ.
ಹ್ಮ್
ಹರಿಣಿ ಮೇಡಮ್ಮು ಬಜರಂಗಿ ಸಿನಿಮಾದೆಲ್ಲ ಮಾಡಿದ್ರು, ಅವರಿದ್ದಾರೆ.
ಹೌದು.
ಆಮೇಲೆ ನಮ್ಮ ಮಾಂತೇಶ ಟಗರುಪಲ್ಲಿ ಎಲ್ಲ ಮಾಡಿದ್ರು ಗೊತ್ತಿರುತ್ತೆ, ಮಾಂತೇಶ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಾಮಿಡಿ ಕಿಲಾಡಿಗಳು ಸೀರುಂಡ ರಘು ಇದ್ದಾರೆ.
ಸೀರುಂಡೆ ರಘು.
ಆಮೇಲೆ ಲಕ್ಷ್ಮೀ ಸಿದ್ದಯ್ಯ ಅವರಿದ್ದಾರೆ.
ಹ್ಮ್
ಆಮೇಲೆ ಮಂಜುಳಾ ರೆಡ್ಡಿ ಅಂತ ಇದ್ದಾರೆ.
ಹ್ಮ್
ಆಮೇಲೆ ಮೇಜರ್ಲಿ ಇನ್ನೊಂದು ಹೇಳಬೇಕು, ಒಂದಿಬ್ಬರು ಲೋಹಿತ್ ಮತ್ತು ಅನನ್ಯ ಅಂತ ಇಬ್ಬರು ಮಕ್ಕಳಿದ್ದಾರೆ, ಅವ್ರುಗಳ್ದು ತುಂಬ ಮೇಜರ್ ಕ್ಯಾರೆಕ್ಟರು.
ಹ್ಮ್
ಅದು ಬಿಟ್ಟರೆ ಪಂಚಿ ಅಂತ ಅವರು ನಮ್ಮದು 4ನೇ ಸಿನಿಮಾ, ನಮ್ಮ ಹೀರೋ.
ಹ್ಮ್ ಹ್ಮ್
ಮುಂಚೆ 3 ಸಿನಿಮಾಗಳು ಹೀರೋ ಆಗಿ ಮಾಡಿದ್ದಾರೆ, ಇದು ನಮ್ಮ 4ನೇ ಸಿನಿಮಾ.
ಹ್ಮ್
ಇನ್ನು ಅಂಬಾಲಿ ಅಂತಂದ್ಬಿಟ್ಟು ಅಂಬಾಲಿ ಭಾರತಿ ಅಂತ ಅವರು ಮೊದಲನೇ ಸಿನಿಮಾ ಹೀರೋಯಿನ್ ಆಗಿ.
ಓಕೆ, ಪ್ರೊಡ್ಯೂಸರ್ ಆಗಿ ಬಂದವರು ಅವರೇ ನಟಿಯಾಗಿ ಹೋಗ್ತಾರೆ.
ಹಾಂ, ಹೌದು ಹೌದೌದು.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು naa ninna bidalare ಸಿನಿಮಾದ ನಿರ್ದೇಶಕ ನವೀನ್ GS ಅವರ ಮಾತುಗಳು. ಈಗ ನನ್ನ ಜೊತೆ ಹೀರೋಯಿನ್ ಇರ್ತಾರೆ, ನಿರ್ಮಾಪಕಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಬರ್ತಾರೆ, ಆದರೆ ಅವರೇ ಹೀರೋಯಿನ್ ಆಗಿ ಕೆಲಸವನ್ನ ಮಾಡಿದ್ದಾರೆ, ಅದ್ಭುತವಾಗಿ ನಟಿಸಿದ್ದಾರೆ ಕೂಡ. ಯಾರವರು? ಅಂಬಾಲಿ ಭಾರತಿ. ಅವರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಸಣ್ಣ ಬ್ರೇಕ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.